ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಶ್ರೀ ಸಿದ್ಧಾರೂಢ ಅಜ್ಜನ ಪಾದಗಳಿಗೆ ಶಿರಬಾಗಿ ನಮಿಸುತ್ತಾ, ನಾವಿಂದು ಶ್ರೀ ಸಿದ್ಧಾರೂಢ ಕಥಾಮೃತದ ಹನ್ನೊಂದನೆಯ ಅಧ್ಯಾಯವನ್ನು ಕೇಳೋಣ. ಜಗದ್ಗುರು ಶ್ರೀ ಸಿದ್ಧಾರೂಢ ಪರಬ್ರಹ್ಮನೇ ನಮಃ. ಓಂ ಶ್ರೀ ಗುರುನಾಥಾರೂಢಾಯ ನಮಃ. ತನುವಿನೋಳಭಿಮಾನವನು ನಿಲ್ಲಿಸದೆ ಸಿದ್ಧಾರೂಢನು ಮನದೊಳಾತ್ಮ ಧ್ಯಾನ ಮಾಡುತ್ತಾ ಕ್ಲೇಶಗಳ ಸಹಿಸುತಿಹನು. ಜನರೊಳಗೆ ನಿಜ ಜ್ಞಾನವನು ವರ್ತನದಿ ಪ್ರಕಟಿಸುತ್ತಿರುವನು. ಮನುಜನಿಂಥ ಜ್ಞಾನಿಯನು ತಿಳಿದಾಗಲವನೇ ಧನ್ಯನು ಧನ್ಯನು. ಯಾವಾತನ ವರ್ತನವೇ ಲೋಕಕ್ಕೆ ಬೋಧವಾಗಿರುತ್ತದೆ ಮತ್ತ ಯಾವನನ್ನು ಅನುಸರಿಸುವುದರಿಂದ ಬಂಧಗಳೆಲ್ಲ ತಾಮ ಹರಿದು ಹೊಕ್ಕಾವ ಅಂತ ಸಿದ್ಧಾರೂಢ ಗುರುವರ ಸರ್ವರಿಗೂ ಸುಖದಾಯಕನಾಗಿ ಈ ಧರಣಿಯ ಮ್ಯಾಲ ಸಂಚರಿಸಕತ್ತಾನ. ದುಷ್ಟ ಜನರು ಶರೀರವನ್ನು ಪೀಡಿಸುತ್ತಿರುವಾಗ ಅಂಥವರು ಕೂಡ ಶಾಂತತ್ವದಿಂದ ವರ್ತಿಸುತ್ತಿದ್ದು, ದೇಹ ದುಃಖ ಅದು ಮನಸ್ಸಿಗೆ ಸುಖ ಆಕ್ಕೇತೋ ಏನು ಎಂಬಂತೆ ಲೋಕಕ್ಕೆ ತೋರ್ಸಾಕತ್ತಾರ. ಆ ಸದ್ಗುರುರಾಯನೇ ಜನರಿಗೆ ಭವನದಿಯನ್ನು ದಾಟ್ಲಿಕ್ಕ ಉತ್ತಮವಾದ ಉಪಾಯವನ್ನ ಯೋಚಿಸುತ್ತಿರುವನು. ಹಿಂದಿನ ಅಧ್ಯಾಯದಾಗ ಸಿದ್ಧ ಸದ್ಗುರುಗಳು ವಿಜಾಪುರದಲ್ಲಿರುವಾಗ ವಿಜನ ಸ್ಥಾನದಲ್ಲಿದ್ದರು. ಅವರ ಸ್ಥಾನದಲ್ಲಿದ್ದಾಗ ತೋರಿಸಿದ ಅವಸ್ಥೆಯನ್ನ ಕಂಡು ಲೌಕಿಕ ಜನರಿಗೆ ಬಹು ಆಶ್ಚರ್ಯ ಆಗುತ್ತೆ ಅಂಥೇಳಿ ನೋಡಿದ್ವಿ ಹಿಂದಿನ ಅಧ್ಯಾಯದಾಗ. ಕೆಲವು ದಿವಸಗಳಾದ ಮ್ಯಾಲ ಮೊಹರಂ ಹಬ್ಬ ಬಂತು. ಕೆಲವು ತುಂಟ ಹುಡುಗರು ಕೂಡಿ ಸಿದ್ಧನಾಥರನ್ನ ಹಿಡಿದು ಒಂದು ನಗದ ಮೇಲೆ ಕೂಡ್ರಿಸಿ, ನೊಗ ನೊಗದ ಮೇಲೆ ಕೂಡ್ರಿಸಿ ಅದನ್ನು ಎತ್ತಿ ಹೆಗಲ ಮೇಲೆ ಹೊತ್ಕೊಂಡು ಮನಿ ಮನೆಗೆ ಹೋಗಿ ರೊಕ್ಕ ಬೇಡಾಕತ್ತಿದ್ರು.
ಇಡೀ ದಿನ ಈ ಪ್ರಕಾರ ಮಾಡ್ತಾ ಮಾಡ್ತಾ ಭಾಳ ಹಣ ಕೂಡಿಸಿದ್ರು. ಆದ್ರ ಸಿದ್ಧರು ಒಂದು ಕ್ಷಣ ಹೊತ್ತು ನೊಗದ ಮ್ಯಾಲಿಂದ ಇಳಿದ ಕೂಡ್ಲೇನ ಆ ದುಷ್ಟ ನನ್ನ ಮಕ್ಕಳು ಅವರನ್ನು ಹೊಡಿತಿದ್ರು. ಅದನ್ನೆಲ್ಲ ಸಹಿಸಿಕೊಂಡು ನೊಗದ ಮ್ಯಾಲ ಕೂತಿರುವುದರಿಂದ ಮಹಾತ್ಮರ ತೊಡೆಗಳು ಕೆತ್ತಿ ಬಾತು ನಡ್ಯಾಕ ಬಾರ್ದಂತಾತು. ಇಷ್ಟು ಮಾಡಿ ಆ ನಿರ್ದಯರಾದಂಥ ಹುಡುಗರು ತಮ್ಮ ಕೆಲಸವಾದ ಬಳಿಕ ಸಿದ್ಧಾರೂಢರನ್ನ ಬಿಟ್ಟುಕೊಟ್ಟು ಹೋಗಿಬಿಟ್ರು. ಸಹನಶೀಲರಾದ ಮಹನೀಯರಿಗೆ ಕಾಲುಗಳಿಗೆ ಆದ ದುಃಖದಿಂದ ನಡೆಯಲಿಕ್ಕೆ ಬಾರದೆ ಮೆಲ್ಲ ಮೆಲ್ಲನೆ ಬಂದು ಒಂದು ಮಸೀದಿಯಲ್ಲಿ ಬಂದು ಬಿದ್ದುಕೊಂಡಂತಾರ, ಈಶ್ವರನು ಇದೊಂದ ಉಪಕಾರ ಮಾಡಿದ. ಯಾಕಂದ್ರ ದೇಹ ಚಲಿಸುತ್ತಿರುವುದರಿಂದ ಮನಸ್ಸಿಗೆ ವಿಕ್ಷೇಪ ಆಗ್ತಿತ್ತು. ಆದರ ಒಂದೇ ಜಾಗದಲ್ಲಿರುವುದರಿಂದ ನಿರ್ವಿಕಲ್ಪ ಸ್ಥಿತಿಗೆ ಅನುಕೂಲ ಆತು, ಅನುಕೂಲ ಆಕ್ಕೇತಿ ಅಂತಂತಾರೆ. ಅದ ಪ್ರಕಾರ ಕೆಲವು ದಿನ ಹೋದು ಮಹಾತ್ಮರಿ ಮಹಾತ್ಮರಿಗೆ ಅನ್ನೋದಕವನ್ನ ದೇವರು ಅಲ್ಲೇ ಪೂರೈಸುತ್ತಿದ್ರು. ಸಿದ್ಧರಿದ್ದಲ್ಲಿಗೆ ಹುಡುಗರು ಬರ್ತಿದ್ದು, ಅವರು ಕೂಡ ಸದ್ಗುರುಗಳು ಆಡುತ್ತಾ ಹೊತ್ತು ಕಳೀತಿದ್ರು. ಚೆಂಡು, ಬಗರಿ, ಗಾಳಿಪಟ ಇತ್ಯಾದಿ ಆಟಗಳನ್ನು ಹುಡುಗರು ಕೂಡ ಸಿದ್ಧನಾಥರು ಆಡುತ್ತಿರುವಾಗ ಅವರೆಲ್ಲರೂ ಕೂಡಿ ಸಿದ್ಧರ ಮೇಲೆ ಬಹು ಪ್ರೇಮ ಮಾಡ್ತಿದ್ರು. ಸಿದ್ಧಾರೂಢರಂದ್ರ ಆ ಹುಡುಗರಿಗೆಲ್ಲ ಭಾಳ ಅಂದ್ರೆ ಭಾಳ ಜೀವ. ಮಹಾತ್ಮರ ಭಾಷಣದಿಂದ ಅವರಿಗೆ ಬಹಳ ಆನಂದ ಆಕ್ಕಿತ್ತು. ಅವಧೂತರ ಈ ವಾರ್ತೆಯನ್ನ ಕೇಳಿ ತುಳಜಪ್ಪ ಎಂಬ ಭಕ್ತ ಅವರಿದ್ದಲ್ಲಿಗೆ ಬಂದು ನಮಸ್ಕಾರ ಮಾಡಿ ನಿಂತ್ಕೋತಾನ. ಕಣ್ತುಂಬ ಮಹಾಪುರುಷನ ಮುಖವನ್ನ ನೋಡಿ ತುಳಜಪ್ಪಂಗೆ ಬಹು ಆನಂದವಾಗಿ ತನ್ನೊಳಗ ಅಂದ್ಕೋತಾನ, ಈ ಮಹಾತ್ಮನ ಸೇವಾ ನನಗೆ ಸಿಕ್ಕರ ನಾ ಧನ್ಯನಾಕ್ಕೇನಿ. ಆನಂತರ ಆ ಸದ್ಭಕ್ತ ಕೆಲವು ಹುಡುಗರನ್ನ ಕರೆಸಿ ಅವರನ್ನ ಕುರಿತು ಹೇಳಿದ್ದೇನಂದ್ರ, ನೀವು ಆಟ ಆಡ್ತಾ ಆಡ್ತಾ ಆ ಸಿದ್ಧರನ್ನ ನಮ್ಮ ಮನೆ ಕರ್ಕೊಂಡು ಬಂದ್ರ ನಿಮಗ ಕಡ್ಲಿ ಬೆಲ್ಲ ಅನ್ನ ಕೊಡ್ತೇನಿ ಅಂತ ಹೇಳ್ತಾನ. ಇದನ್ನು ಕೇಳಿ ಹತ್ತಿಪ್ಪತ್ತು ಹುಡುಗರು ಕೂಡಿ ಸಿದ್ಧಾರ್ ಕೂಡ ಸಿದ್ಧಾರೂಢ ಅಜ್ಜರ ಕೂಡ ಚೆಂಡಿನ ಆಟ ಆಡ್ತಾ ಆಡ್ತಾ ತುಳಜಪ್ಪನ ಮನೆ ಕಡೆಗೆ ಹೊಂಟ್ರು.
ತುಳಜಪ್ಪನ ಮನೆ ಮುಂದ ಮಹಾತ್ಮರು ಬಂದ ಕೂಡ್ಲೆ ಆತ ಬಂದು ಇವರ ಕೈ ಹಿಡಿದು ಮನೆಯೊಳಗ ಕರ್ಕೊಂಡು ಹೋಗಿ ಮಂಚದ ಮ್ಯಾಲ ಕುಂದ್ರಿಸಿದ. ಅನಂತರ ತುಳಜಪ್ಪ ಹುಡುಗರಿಗೆಲ್ಲ ಕಡ್ಲಿ ಪುಟಾಣಿ ಕೊಟ್ಟು ಕಳಿಸಿದ. ಬಳಿಕ ಆ ಸದ್ಭಕ್ತ ಓಣಿಯೊಳಗನ ಗೃಹಸ್ಥರನ್ನೆಲ್ಲ ಕರ್ಕೊಂಡು ಬರ್ತಾನ. ಕರ್ಕೊಂಡು ಬಂದು ಸಿದ್ಧಾರೂಢರನ್ನ ಹೊರಗೆ ಕರೆದುಕೊಂಡು ಹೋಗಿ ಕ್ಷೌರ ಸ್ನಾನಾದಿಗಳನ್ನ ಮಾಡಿಸ್ತಾನ. ಆಮೇಲೆ ದಿವ್ಯ ಪೀಠದ ಮೇಲೆ ಕೂಡ್ರಿಸಿ ಯಥಾ ಯೋಗ್ಯ ಪೂಜಾದಿಗಳನ್ನ ಮಾಡಿ ಪಂಚಪಕ್ವಾನ್ನವನ್ನ ಭೋಜನ ಮಾಡಿಸ್ತಾನ. ಭೋಜನ ನಂತರ ಮೃದು ಶಯ್ಯೆಯ ಮೇಲೆ ಸದ್ಗುರುಗಳನ್ನ ಮಲಗಿಸ್ತಾನ. ನಿತ್ಯದಲ್ಲಿಯೂ ಸದ್ಭಕ್ತರು ಬರುತ್ತಿದ್ದು ಸಿದ್ಧರ ಕೂಡ ವೇದಾಂತ ವಿಚಾರವನ್ನ ಚರ್ಚೆ ಮಾಡುತ್ತಾ ತಮ್ಮ ಶಂಕೆಗಳನ್ನ ಪರಿಹರಿಸಿಕೊಳ್ತಿದ್ರು. ಸಿದ್ಧರು ಬ್ರಹ್ಮಜ್ಞಾನಿಗಳೆಂಬ ವಾರ್ತೆ ಶಹರದೊಳಗೆಲ್ಲ ಪಸರಿಸಿಕೊಂತು. ಮತ್ತ ನಾಲ್ಕು ಕಡೆಗಳಿಂದ ಜಿಜ್ಞಾಸುಗಳು ಮಹಾತ್ಮರ ಭಾಷಣವನ್ನ ಶ್ರವಣ ಮಾಡ್ಲಿಕ್ಕ ಬರಹತ್ತಿದ್ರು. ಆಗ ಸಿದ್ಧರು ಹೇಳ್ತಾರ ತುಳಜಪ್ಪನ ಕುರಿತು, ಹಾರಾಡುತ್ತಿದ್ದ ಪಕ್ಷಿಯನ್ನ ಗೂಡಿನೊಳಗೆ ಬಂಧನ ಮಾಡಿದಂತೆ ನೀನು ನನ್ನನ್ನು ಇಲ್ಲಿ ಇಟ್ಟಿಕೊಂಡಿರುವಿ. ನನ್ನ ಮನಸ್ಸಿಗೆ ಇಲ್ಲಿ ಸುಖವಾಗುವುದಿಲ್ಲ, ನನ್ನನ್ನು ಅದೇ ಮಸೀದಿಯೊಳಗೆ ಬಿಟ್ಬಿಡು. ಆಗ ತುಳಜಪ್ಪ ಅದೇ ಪ್ರಕಾರ ಮಾಡ್ತಾನ. ಸಿದ್ಧರಿರುವ ಸ್ಥಳವನ್ನ ಕೇಳಿಕೊಂಡು ಸರ್ವರು ಬರತೊಡಗ್ತಾರ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ವಕೀಲ, ಫೌಜದಾರ, ಮಾಮಲೆದಾರ ಇವರು ಸಹ ಮಹಾತ್ಮರ ದರ್ಶನಕ್ಕೆ ಬಂದು ಬಹಳ ಪಶ್ಚಾತ್ತಾಪ ಪಟ್ಟು ಅವರ ಚರಣಗಳಿಗೆರಗ್ತಾರ. ಸುಖ ದುಃಖ ಮಾನಾಪಮಾನಗಳಲ್ಲಿ ಸಮಾನ ಬುದ್ಧಿಯುಳ್ಳ ಮತ್ತು ದ್ವೇಷರಹಿತವಾದ ಸಿದ್ಧ ಮಹಾತ್ಮರು ಸರ್ವರ ಕೂಡ ಮೃದು ಭಾಷಣವನ್ನ ಮಾಡ್ತಿದ್ರು. ಅವರೆಲ್ಲರ ಮನಸ್ಸಿಗೆ ಆನಂದ ಆಗಿ ದರ್ಶನ ಮಾತ್ರದಿಂದ ಕೃತಕೃತ್ಯರೆನಿಸಿಕೊಂಡು ಹೊಕ್ಕಿದ್ರು. ಯಾವದೊಂದು ಮನೆಯೊಳಗ ರೋಗಗ್ರಸ್ತರಿದ್ರ ಕೂಡಲೇ ಸಿದ್ಧರ ಚರಣಗಳ ಮೇಲೆ ಅವರನ್ನ ತಂದು ಹಾಕ್ತಿದ್ರು. ತಕ್ಷಣನ ಅವರ ಪೀಡೆಗಳೆಲ್ಲ ತೊಲಗಿ ಹೊಕ್ಕಿದ್ದು, ಅಂದ್ರೆ ಎಲ್ಲ ರೋಗ ನಿವಾರಣೆ ಆಕ್ಕಿದ್ದು.
ಒಂದು ದಿನ ಮಹಾತ್ಮರು ಕೂಡುವ ಸ್ಥಾನದ ಮುಂದೆ ಮೈದಾನಿನಲ್ಲಿ ಹದಿನೆಂಟು ಕುಲದವರೆಲ್ಲ ಕೂಡಿ ತಮ್ಮ ತಮ್ಮ ಕುಲ ವರ್ಣಾದಿಗಳು ಶ್ರೇಷ್ಠ ಅಂಥೇಳಿ ವಿವಾದ ಮಾಡ್ತಿದ್ರು. ಅವರೆಲ್ಲರೂ ಕಡೆಗೆ ಆ ವಾದವನ್ನ ಎಲ್ಲಿಗೆ ಒಯ್ತಾರಪ್ಪ ಅಂದ್ರ ಸಿದ್ಧಾರೂಢ ಅಜ್ಜನ ಮುಂದೆ ತರ್ತಾರ. ಅವರು ಕುರಿತು ಸಿದ್ಧರು ಹೇಳ್ತಾರ, ದೇವರು ಅನೇಕವಿಲ್ಲದೆ ಸರ್ವರಿಗೂ ಒಬ್ಬನೇ ಇರುವನು. ದೇವರು ಭಾಳ ಇಲ್ಲ, ಎಲ್ಲರಿಗೂ ಒಬ್ಬ ಅದಾನ ದೇವರ ಅಂತೇಳಿ ಹೇಳ್ತಾರ. ಆದ್ರೆ ಅವನನ್ನ ಹೊಂದಲಿಕ್ಕ ಮಾರ್ಗಗಳು ಅನೇಕ ಅದಾವ. ಆ ದೇವ್ರನ್ನ ಹೊಂದ್ಬೇಕಾರ ಮಾರ್ಗಗಳು ಅನೇಕ ಅದಾವ. ಒಂದು ಊರಿಗೆ ಹೋಗಾಕ ಎಷ್ಟು ಅನೇಕ ರಸ್ತೆಗಳದಾವ. ಹಂಗ ದೇವರ ಸ್ಥಾನ ಮುಟ್ಬೇಕಂದ್ರ ಅನೇಕ ಮತ ಅದಾವ. ದೇವರ ಕೃಪೆ ಸರ್ವ ಜೀವಿಗಳಿಗೂ ಸಾಧ್ಯ ಐತಿ ಎಂಬುದು ನಿರ್ವಿವಾದವಿರುವುದು. ಇದನ್ನ ಕೇಳಿದ ಕೂಡಲೇ ಅವರೆಲ್ಲರೂ ವಾದವನ್ನ ಬಿಟ್ಟ ಸಿದ್ಧರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೊಕ್ಕಾರ. ಹಿಂಗ ಕೆಲವು ಕಾಲ ಬಿಜಾಪುರದಲ್ಲಿ ಕಳೆದು ಆಮೇಲೆ ಸಿದ್ಧಯತಿಗಳು ಪುನಃ ಸಂಚಾರಕ್ಕೆ ಹೊರಡ್ತಾರ. ಆಗ ಊರೊಳಗಿನ ಭಕ್ತ ಜನ ಎಲ್ಲ ಬಂದ ಸಿದ್ಧರನ್ನ ಕುರಿತು ಪ್ರಾರ್ಥನೆ ಮಾಡ್ತಾರ. ಸದ್ಗುರುನಾಥರೇ, ನೀವು ಇಲ್ಲಿಂದ ಹೋದ ಮೇಲೆ ನಮ್ಮನ್ನು ತಾರಣ ಮಾಡುವವರು ಮತ್ಯಾರೂ ಇಲ್ಲ. ನಿಮ್ಮ ದರ್ಶನ ನಮಗೆ ನಿತ್ಯ ಆಗುತ್ತಿರುವಾಗ ನಾವು ಸಹಜವಾಗಿ ಧನ್ಯರಕ್ಕಿದ್ವಿ. ಈ ವಚನವನ್ನ ಕೇಳಿ ಸಿದ್ಧ ಮಹಾತ್ಮರಂತಾರ, ಹೇ ಸದ್ಭಕ್ತರುಗಳಿರ ಕೇಳ್ರಿ, ನೀವು ಈಗ ಜ್ಞಾನ ಬೀಜ ಮಾತ್ರ ತೆಗೆದುಕೊಂಡಿರುವಿರಿ, ಮುಂದದಕ್ಕ ಅಂಕುರ ಬರುವುದು. ಹೃದಯವೆಂಬ ಹೊಲದಲ್ಲಿ ಹುಟ್ಟಿರುವ ಈ ಬೀಜದ ಅಂಕುರವನ್ನ ಸದ್ವರ್ತನದಿಂದ ರಕ್ಷಿಸಬೇಕು. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಹೃದಯವೆಂಬ ಹೊಲದಲ್ಲಿ ಹುಟ್ಟಿರುವ ಈ ಬೀಜದ ಅಂಕುರವನ್ನು ಸದ್ವರ್ತನದಿಂದ ರಕ್ಷಿಸಬೇಕು, ಭಕ್ತಿಯುಕ್ತ ಕರ್ಮಗಳಿಂದ ಪಾಲಿಸಬೇಕು ಮತ್ತು ಆತ್ಮಧ್ಯಾನದಿಂದ ಪೋಷಿಸಬೇಕು ಅಂತ ಹೇಳ್ತಾರೆ. ಈ ಸಾಧನಗಳಿಂದ ಮುಂದೆ ನೀವು ನಿಶ್ಚಯವಾಗಿ ಉತ್ತಮ ಗತಿಯನ್ನ ಹೊಂತೀರಿ. ಅವುಗಳಿಂದ ನಿಮ್ಮ ಸಂಸಾರ ವಿಪತ್ತಿ ನಾಶಕ್ಕೇತಿ, ಬ್ರಹ್ಮ ಪ್ರಾಪ್ತಿ ಸುಲಭಕ್ಕತಿ ಅಂತ ಹೇಳ್ತಾರೆ. ಈಗ ಅನ್ಯ ಸ್ಥಾನಗಳಲ್ಲಿರುವ ಜೀವರು ನನ್ನ ದಾರಿ ನೋಡಾಕತ್ತಾರ. ಅವರಿಗೆ ನನ್ನ ಬೋಧವನ್ನ ಕೊಡುವ ದೆಸೆಯಿಂದ ಆ ಜೀವರ ಕಡೆಗೆ ಈ ಶರೀರ ಹೋಗ್ ಹೊಕ್ಕೈತಿ.
ಹೆಂಗ ನೀವು ನನಗೆ ಉಪಚಾರ ಮಾಡಿದ್ರೋ ಹಂಗ ಇಲ್ಲಿಗೆ ಬರುವ ಸಾಧು ಸತ್ಪುರುಷರಿಗೆ ಉಪಚಾರ ಮಾಡ್ತಾ ಇರಿ. ಅದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಪ್ರಾಪ್ತ ಆಗಿ ಸರ್ವ ರೀತಿಯಿಂದ ನಿಮಗ ಕಲ್ಯಾಣ ಆದೀತು. ಪ್ರೇಮಪೂರ್ವಕವಾದ ಈ ಅಮೃತಮಯ ಭಾಷಣವನ್ನ ಕೇಳಿ ಸರ್ವರ ನೇತ್ರಗಳಿಂದ ಪ್ರೇಮಾಶ್ರುಗಳು ಇಳಿದವು ಮತ್ತು ಕಂಠ ಸದ್ಗತಿತವಾಗಿ ಮಾತನಾಡಲಾರದೆ ಹೋದರು. ದಯಾಭರಿತರಾದ ಸದ್ಗುರುನಾಥರು ದಯಾಭರಿತರಾದ ಸದ್ಗುರುನಾಥರು ಅವರ ಪ್ರೇಮ ಸ್ಥಿತಿಯನ್ನ ನೋಡಿ ಆಶ್ವಾಸನ ಕೊಟ್ಟು ಅಂತಾರ, ಸದ್ಭಕ್ತರೇ, ಕೆಲವು ಕಾಲದ ಮೇಲೆ ಇಲ್ಲಿ ಸಮೀಪದ ಒಂದು ಊರಲ್ಲಿ ನಾ ಸತ್ಯವಾಗಿ ವಾಸ ಮಾಡ್ತೇನೆ. ಹಿಂಗ ನುಡಿದ ಸದ್ಗುರುನಾಥರ ದಕ್ಷಿಣ ದಿಕ್ಕಿಗೆ ನಡ್ ನಡೀತಾರ. ಭಿಕ್ಷೆ ದೆಸೆಯಿಂದ ಮಾತ್ರ ಗ್ರಾಮದಲ್ಲಿ ಹೊಕ್ಕಿದ್ರು, ಇತರ ಕಾಲವೆಲ್ಲ ಅರಣ್ಯಗಳಲ್ಲಿ ಕಳೀತಿದ್ರು. ಅಲ್ಲಿ ದನ ಕಾಯೋರ್ ಜೊತೆ ಆಟ ಆಡ್ತಿದ್ರು. ಹಿಂಗ ಜೀವನ್ಮುಕ್ತಿ ಸುಖದ ಸಲುವಾಗಿ ಜನಸಂಘವನ್ನ ಬಿಟ್ಟ ನಿಸ್ಸಂಗರಾಗಿ ಸಂಚಾರ ಮಾಡುತ್ತಲಿದ್ರು. ಹೀಗ ಸಂಚರಿಸುತ್ತಾ ಸಿದ್ಧಾರೂಢರು ಸಿದ್ದಾಪುರಕ್ಕೆ ಬರ್ತಾರ. ಅಲ್ಲಿ ಒಂದು ಚಮತ್ಕಾರವನ್ನ ನೋಡ್ತಾರ. ಒಬ್ಬ ಜಂಗಮ ಹಠಯೋಗಿ ಕೈಗಳನ್ನ ನೆಲಕ್ಕೆ ಹಚ್ಚಿ ಕಾಲುಗಳನ್ನ ಮೇಲೆ ಮಾಡಿ ಗಜಮ್ ನಿಂತಿರ್ತಾನ. ಅದನ್ನ ನೋಡಿ ಹೀಗ್ಯಾಕೆ ನಿಂತೀರಿ ಅಂತೇಳಿ ಸಿದ್ಧಾರೂಢ ಅಜ್ಜರು ಆತನ ಕೇಳ್ತಾರ. ನಾ ಹಿಂಗ್ಯಾಕೆ ಮಾಡ್ತೇನಂದ್ರ ಈ ಗ್ರಾಮದವರೆಲ್ಲರ ಕೂಡಿ ಸಹಸ್ರ ಜಂಗಮಾರ್ಚನೆ ಮಾಡಿದರೇನೆ ನಾನು ಗಜಂ ನಿಂತಿದ್ದನ್ನ ಇಳಿಸ್ತೇನಿ, ಇಲ್ಲ ಅಂದ್ರ ಹಿಂಗ ಉಪವಾಸ ನಿಂತು ಬಿಡ್ತೇನಿ ಅಂತ ಹೇಳ್ತಾನ. ಈತನು ಜಂಗಮನಾಗಿ ನಮ್ಮ ಗ್ರಾಮದಲ್ಲಿ ಉಪವಾಸ ನಿಂತಿರುವಾಗ ನಾವ್ ಹೆಂಗ್ ಊಟ ಮಾಡ್ಬೇಕಂತೇಳಿ ಊರೆಲ್ಲ ಜನ ಊಟ ಮಾಡದೆ ಇರ್ತಿದ್ರು. ಬಹಳವಾಗಿ ತಳಮಳಿಸುತ್ತಿರುವ ಆ ಜನರನ್ನ ಕಂಡ ಅವಧೂತರ ಅಂತಾರ, ಸದ್ಭಕ್ತರೇ, ನನ್ನ ವಚನವನ್ನ ಕೇಳ್ರಿ. ನೀವು ಸಹಸ್ರ ಜಂಗಮಾರ್ಚನೆ ಮಾಡಿಸುವುವೆಂದು ಈ ಜಂಗಮನಿಗೆ ಹೇಳಿ ನಮಸ್ಕಾರ ಮಾಡ್ರಿ, ನಾನು ಆತನಿಗೆ ಸಮಾಧಾನ ಮಾಡ್ತೀನಿ ಅಂತಂತಾರೆ. ಅದನ್ನು ಕೇಳಿ ಗ್ರಾಮದ ಜನರು ಸಂತೋಷಯುಕ್ತರಾಗಿ ಸಹಸ್ರ ಜಂಗಮಾರ್ಚನೆ ಮಾಡಿಸ್ತೇವಂತೇಳಿ ಆ ಜಂಗಮಗ ನಮಸ್ಕಾರ ಮಾಡ್ತಾರ. ಆಗ ಆತ ಗಜಂ ಇಳಿಸಿ, ತಾ ಗಜಂ ನಿಂತಿರ್ತಾನಲ್ಲ ಅದನ್ನು ಇಳಿಸಿ ಕೂತ್ಕೋತಾನ. ಸಿದ್ಧರ ಕೂಡಲೇ ಬಂದ ಅವನನ್ನು ಕುರಿತು, ಜಗಭರಿತ ಜಂಗಮನಿರುವಾಗ ಯಾವ ಜಂಗಮನನ್ನು ಉಣಿಸುವಿ?
ಜಂಗಮರೈ ಕೆಲವರಿದ್ದಾರೆ ಅನ್ನುವಿಯಾದರೆ ಅಂಥವರು ಷಡೂರ್ಮಿ ಸಹಿತ ಇರುವರೋ ರಹಿತರಿರುವರೋ? ಷಡೂರ್ಮಿ ಸಹಿತ ಜಂಗಮರೆಂದರೆ ಅವರು ಬದ್ಧರಿರುವುದರಿಂದ ಪೂಜೆಗೆ ಅಯೋಗ್ಯರು. ಷಡೂರ್ಮಿ ರಹಿತರೆಂದ ಮೇಲೆ ನಿತೃ ನಿತ್ಯ ತೃಪ್ತರಾದ ಅಂಥವರಿಗೆ ನೈವೇದ್ಯವು ನಿಷ್ಪ್ರಯೋಜನವಾಗಿರುತ್ತದೆ ಎಂದು ನುಡಿದು ಸಾರಿ ಎಂದು ನುಡಿದ ಶಾಸ್ತ್ರೀಯ ಭಾಷಣವನ್ನ ಕೇಳಿದ ಕೂಡಲೇ ಆ ಜಂಗಮನು ನಿರುತ್ತರನಾದನು. ಆಮೇಲೆ ಏಕಾಂತದಲ್ಲಿ ಅವನನ್ನು ಕರ್ಕೊಂಡು ಹೋಗಿ ಸಿದ್ರು, ಈ ಡಾಂಬಿಕ ವರ್ತನವನ್ನ ಬಿಟ್ಬಿಡು, ಜನರಿಗೆ ಇದು ತಿಳಿತಂದ್ರ ನಿನಗೆ ಅಪಮಾನಕ್ಕೈತಿ ಅಂತ ಹೇಳ್ತಾರ. ಆತ ಲಜ್ಜಿತನಕ್ಕಣ. ಆಮೇಲೆ ಸಿದ್ಧನಾಥರು ಹಾಲು ಮತ್ತು ಸಕ್ಕರೆ ತರಿಸಿ ಆ ಜಂಗಮಗ ಕೊಡ್ತಾರ. ಜನರನ್ನು ಕುರಿತು ಹೇಳ್ತಾರ, ಜಂಗಮನು ಜಗದ್ಭರಿತನಿರುವನು, ಈ ಜಂಗಮನಿಗೆ ತೃಪ್ತಿ ಮಾಡುವುದರಿಂದ ಜಗತ್ತೆಲ್ಲ ತೃಪ್ತಿಯಾಯಿತೆಂದು ತಿಳಿಯಿರಿ. ಈಗ ನೀವು ನಿಶ್ಚಿಂತರಾಗಿ ನಿಮ್ಮ ಗೃಹ ಕೃತ್ಯದ ಕಾರ್ಯಗಳಿಗೆ ಉದ್ಯುಕ್ತರಾಗಿರಿ ಎಂತೆ ಎಂದು ನುಡಿಯಲು ಅವರೆಲ್ಲರೂ ಸದ್ಗುರುಗಳನ್ನ ಸ್ತುತಿಸುತ್ತಾ ಆನಂದದಿಂದ ಅವರವ್ರ ಮನೆಗೆ ತೆರಳ್ತಾರ. ಸಿದ್ಧ ಯತೀಶ್ವರರು ಅಲ್ಲಿಂದ ಮುಂದೆ ಹೋಗುತ್ತಿರುವಾಗ ಯಾದವಾಡಕ್ ಬರ್ತಾರ. ಬಂದು ಒಂದ ಮನೆಯ ಮುಂದೆ ಭಿಕ್ಷೆಗೆ ನಿಲ್ತಾರ. ಒಬ್ಬ ಸ್ತ್ರೀಯಳು ಅವರಿಗೆ ಒಂದು ರೊಟ್ಟಿ ಕೊಡ್ತಾಳ. ಆ ರೊಟ್ಟಿ ಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಪಲ್ಯ ಇರ್ತೈತಿ. ರೊಟ್ಟಿ ತುಂಬ ಪಲ್ಯ ಯಾಕಿಲ್ಲವಾ ಅಂತೇಳಿ ಅಜ್ಜಾರ್ ಕೇಳ್ತಾರ. ಹಾಗಾಗಿ ಅದ ಪಲ್ಯ ರೊಟ್ಟಿ ಮೇಲೆಲ್ಲ ಸವರಿ ಕೊಡ್ತಾಳ. ಸಿದ್ರಂತಾರ, ಈಗ ಮುರ್ಯಾಕ ರೊಟ್ಟಿನೇ ಇಲ್ಲಲ್ವಾ ಅಂತಾರ. ಇದನ್ನ ಕೇಳಿ ಆಕಿ ನಕ್ಕೊಂತ ಈತ ಹುಚ್ಚದಾನ ಅಂಥೇಳಿ ಒಳಗೆ ಹೊಕ್ಕ. ಈ ಪ್ರಕಾರ ಉನ್ಮತ್ತ ಚರ್ಯೆಯನ್ನ ತೋರಿಸುತ್ತಾ ಅವಧೂತರು ಸಂಚರಿಸುತ್ತಿದ್ರು. ಹಾಗೆ ರೊಟ್ಟಿ ಕೈಯಲ್ಲಿ ಹಿಡ್ಕೊಂಡು ಸಿದ್ರು ಅಲ್ಲಮಯ್ಯ ಎಂಬ ಪುರಾಣಿಕನು ತನ್ನ ಮನೆಯೊಳಗೆ ಪುರಾಣ ಹೇಳಾಕತ್ತಿದ್ದನ್ನ ನೋಡ್ತಾರ. ಅದನ್ನ ಪುರಾಣ ಹೇಳಾತಿದ್ದನ್ನ ನೋಡಿ ಒಳಗೆ ಹೊಕ್ಕಾರ. ಮಹಾತ್ಮರ ಈ ಉನ್ಮತ್ತ ಚರ್ಯೆಯನ್ನ ಕಂಡ ಪುರಾಣಿಕ ಅಲ್ಲಿದ್ದವರನ್ನ ಕುರಿತು ಹೇಳ್ತಾನ, ಏ ಈ ಬವಿಯನ್ನ ಹೊರಗೆ ಹಾಕ್ರಿ ಅಂತಾನ. ಸಿದ್ಧರು ಬಲಾತ್ಕಾರದೊಂದಿಗೆ ಒಳಗ ಉಳ್ಕೋತಾರ. ಆಗ ಪುರಾಣ ಯಥಾರೀತಿ ನಡೆಯುತ್ತಿರುವಾಗ ಆ ಚನ್ನಬಸವ ಪುರಾಣದೊಳಗಣ ಈಶ್ವರನ ಪಂಚವಿಂಶತಿ ಲೀಲೆಗಳ ಪೈಕಿ ಅಂಧಕಾಸುರಾರಿತ್ವವನ್ನ ಪುರಾಣಿಕ ನಿರೂಪಿಸುತ್ತಿದ್ದ. ಉಪಮಾಲಂಕಾರ ವರ್ಣಿಸುವಾಗ ಗಜದಂಥ ಆಮ್ರ ವೃಕ್ಷವಿದ್ದು ಅದರ ಎದುರಿಗೆ ಶಂಕರನು ತಪಸ್ಸು ಮಾಡುತ್ತಿರುವಾಗ ವೃಕ್ಷದ ಮೇಲೆ ಮಧುಮಿತ್ರವೆಂಬ ಎರಡು ಪಕ್ಷಿಗಳು ಪರಸ್ಪರ ಭಾಷಣ ಮಾಡುತ್ತಿದ್ದವು ಅಂತ ಹೇಳ್ತಾನೆ. ಆಗ ವಿದ್ಯುಲ್ಲತಾ ಎಂಬ ಶಬ್ದವು ಬರಲು ಪುರಾಣಿಕನನ್ನು ಕುರಿತು ಸಿದ್ಧರು ಕೇಳ್ತಾರ, ವಿದ್ಯುಲ್ಲತಾ ಈ ಶಬ್ದಕ್ಕೆ ಸಂಬಂಧ ಯಾವುದು, ವೃಕ್ಷವೋ ಗಜವೋ ಅಂತೇಳಿ ಕೇಳ್ತಾರೆ. ಪುರಾಣಿಕ ನಿರ್ಣಯ ತಾಳಲಾರದೆ, ನಿರ್ಣಯ ಹೇಳಕ್ಕಾಗದ ನಿರುತ್ತರ ಅಕ್ಕನ. ಆಗ ಅವಧೂತರಂತಾರ, ಅಜ್ಜರಂತಾರ, ಆ ಶಬ್ದವು ವೃಕ್ಷಕ್ಕೆ ಸಂಬಂಧ ಆಗಿದ್ರ ವೃಕ್ಷದ ಸ್ಥಾವರ ಸ್ಥಿತಿ ಇದ್ದು ಅದು ವಿರುದ್ಧವಾಗುವುದು, ಗಜಕ್ಕೆ ಹೇಗೆ ಸಂಬಂಧವಾಗುವುದು? ಪುರಾಣಿಕನು ಈ ವಿವೇಚನವನ್ನ ಕೇಳಿ, ಈತನು ನಾನು ತಿಳಿದಂತೆ ಹುಚ್ಚ ಬವಿಯಲ್ಲ, ಈ ವ್ಯಕ್ತಿ ಬೇರೆಯದೇ ಎಂದು ಚಿಂತಿಸುತ್ತಾ, ಮಹಾತ್ಮರೇ ನೀವೇ ಹೇಳಿರಿ ಎಂದು ನುಡಿಯಲು ಸಿದ್ಧಗುರುಗಳು ಹೇಳ್ತಾರ, ವಿದ್ಯುಲ್ಲತೆಯ ಉಪಮೆಯು ಎಲ್ಲಿ ಸಂಬಂಧ ಮಾಡಬೇಕೆಂದರೆ ಪೀಪಿಲಿಕಾದಿ ಗಜಾಂತ ಚರ ದೇಹಗಳಲ್ಲಿ ಅವುಗಳ ಬುದ್ಧಿ ವೃತ್ತಿ ಎಂಬ ದರ್ಪಣದಲ್ಲಿ ಚಿದಾಭಾಸನು ಪ್ರತಿಬಿಂಬಿಸುತ್ತಾನೆ. ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ, ವಿದ್ಯುಲ್ಲತೆಯ ಉಪಮೆಯು ಎಲ್ಲಿ ಸಂಬಂಧ ಮಾಡಬೇಕೆಂದರೆ ಪೀಪಿಲಿಕಾದಿ ಗಜಾಂತ ಚರದೇಹಗಳಲ್ಲಿ ಅವುಗಳ ಬುದ್ಧಿ ವೃತ್ತಿ ಎಂಬ ದರ್ಪಣದಲ್ಲಿ ಚಿದಾಭಾಸನು ಪ್ರತಿಬಿಂಬಿಸುತ್ತಾನೆ. ಈ ಚಿದಾಭಾಸನಿಗೆ ವಿದ್ಯುಲ್ಲತೆಯ ಉಪಮೆಯು ಸಲ್ಲುತ್ತದೆ. ಹ್ಯಾಗೆ ಕಗ್ಗತ್ತಲೆಯ ರಾತ್ರಿಯಲ್ಲಿ ಮೇಘಾಗ್ನಿಯೊಳಗೆ ವಿದ್ಯುಲ್ಲತೆ ಹೊರಟು ಕ್ಷಣದಲ್ಲಿ ಸರ್ವ ವಸ್ತುಗಳನ್ನು ಭಾಸಿಸಿ ಕೂಡಲೇ ತನ್ನ ಆಶ್ರಯವಾದ ಮೇಘದೊಳಗೆ ಐಕ್ಯ ಆಕ್ಕೇತೋ, ಹಾಗೆಯೇ ಕೂಟಸ್ಥನ ಸನ್ನಿಧಿಯಲ್ಲಿ ಕಲ್ಪಿತ ಬುದ್ಧಿಯಲ್ಲಿ ಪ್ರತಿಬಿಂಬಿತವಾದ ಚಿದಾಭಾಸನು ಸರ್ವ ತ್ರಿಪುಟಿಗಳನ್ನು ಭಾಸಿಸಿ ಕ್ಷಣದಲ್ಲಿ ಸ್ವರೂಪದೊಳಗೆ ಐಕ್ಯನಾಗುವನು. ಆದ್ದರಿಂದ ಈ ಚಿದಾಭಾಸನೇ ವಿದ್ಯುಲ್ಲತೆಗೆ ಯೋಗ್ಯ ಉಪಮೇಯನಾಗುವನು ಎಂದು ಹೇಳಿ ಅವಧೂತರು ತಮ್ಮ ಕೈಯಲ್ಲಿದ್ದ ರೊಟ್ಟಿಯನ್ನ ಪುರಾಣದ ಮೇಲೆ ಇಟ್ಟುಬಿಡ್ತಾರ.
ಪುರಾಣಿಕ ಆ ರೊಟ್ಟಿ ಕೈಯಲ್ಲಿ ತಕ್ಕೊಂಡು ಮಹಾಪ್ರಸಾದ ಅಂಥೇಳಿ ಮಸ್ತಕಕ್ಕ ಮುಟ್ಟಿಸ್ತಾನ ಮತ್ತು ಪಾಪೋಹಂ ಪಾಪೋಹಂ ಅನ್ನುತ್ತಾ ಸಿದ್ಧರಿಗೆ ನಮ್ರ ಭಾವದಿಂದ ನಮಸ್ಕಾರ ಮಾಡಿ ಸಿದ್ಧರನ್ನ ಕುರಿತ, ನೀವು ಬ್ರಹ್ಮನಿಷ್ಠ ಸದ್ಗುರುಗಳಿರುವಿರಿ, ನಾನು ಕಾಶಿಗೆ ಹೋಗ್ಬೇಕಂತೇಳಿ ನಿಶ್ಚಯ ಮಾಡೇನಿ, ತಮ್ಮ ಆಜ್ಞೆ ಆಗ್ಬೇಕಂತೇಳಿ ಸಿದ್ಧಾರೂಢಜ್ಜರಿಗೆ ಕೇಳ್ಕೊತಾನ. ಕಾಶಿಗೆ ಹೋದವರು ತಿರುಗಿ ಬರುವುದಿಲ್ಲ, ನೀ ಅಲ್ಲಿಗೆ ಯಾಕೆ ಹೊಕ್ಕಿ ಅಂತೇಳಿ ಕೇಳ್ತಾರೆ. ನಾನು ಹೋಗುವುದನ್ನು ನಿಶ್ಚಯಿಸಿರುತ್ತೇನೆ, ನಿಶ್ಚಯ ಮಾಡಿಬಿಟ್ಟೇನೆ ಹೋಗ್ಬೇಕಂತೇಳಿ ಅಂಥೇಳಿ ಅಲ್ಲಮಯ್ಯ ಅಂತಾನ. ಅದಕ್ಕೆ ಸಿದ್ಧಮುನಿಗಳು, ಹಾಗಾದ್ರೆ ಹೋಗು, ಅಲ್ಲಿಯೇ ನಿನಗೆ ಮೋಕ್ಷ ಸಿಗ್ತೈತಿ ಅಂತಾರೆ. ಇದೇ ಆಶೀರ್ವಾದ ಅಂಥೇಳಿ ಆ ಸದ್ಗುಣಶಾಲಿಯಾದ ಪುರಾಣಿಕ ಕೆಲವು ದಿನಗಳಾದ ಮ್ಯಾಲ ಕಾಶಿ ಯಾತ್ರೆಗೆ ಹೊಕ್ಕಾಣ. ಆದರೆ ಕಾಕತಾಳೀಯ ನ್ಯಾಯದಂತೆ ಅವ ಅಲ್ಲೇ ತೀರ್ಕೋತಾನ. ಆಮ್ಯಾಗ ಸಿದ್ಧಾರೂಢರು ಆ ಗ್ರಾಮವನ್ನು ಬಿಟ್ಟ ಕಿಲ್ಲೆಯೊಳಗಿಂದ ಹೊರಬೀಳುವಾಗ ಮೂರು ಗಳಿಗೆ ರಾತ್ರಿಯಾಗಿದ್ದು ವಿಶೇಷ ಕತ್ತಲೆಯಾಗಿತ್ತು. ಅದೇ ಸಮಯದಲ್ಲಿ ಆ ಗ್ರಾಮದ ಫೌಜ್ದಾರನು ಕೆಲವು ಸಿಪಾಯಿಯರನ್ನು ಕರೆಕೊಂಡು ಕಳ್ಳರ ತಪಾಸಣೆಗಾಗಿ ಮುಂದಿನಿಂದ ಬರುತ್ತಿದ್ದ. ಆತ ಸಿದ್ಧರನ್ನ ಕಂಡ ಪ್ರಶ್ನೆ ಮಾಡ್ತಾನ. ಅದಕ್ಕೆ ಅವ್ರೇನು ಅನ್ಲಿಲ್ಲ, ಸುಮ್ಮನೆ ಇರ್ತಾರ. ಚೋರಾಕಾರವಾದ ಆ ಫೌಜದಾರನ ಮನಸ್ಸು ಕಂಡವರನ್ನೆಲ್ಲ ಕಳ್ಳರಂತ ಹೇಳಿ ಭಾವಿಸ್ತಿತ್ತು. ಹಿಂಗಾಗಿ ಆತ ಸಿದ್ಧರನ್ನು ಕಳ್ಳಂತೇಳಿ ತಿಳ್ಕೊತಾನ. ಅವರನ್ನ ಹೊಡೀರಂತೇಳಿ ಸಿಪಾಯರಿಗೆ ಆಜ್ಞಾಪನೆ ಮಾಡ್ತಾನ. ಅವರು ಮಹಾತ್ಮರಿಗೆ ಯಥೇಷ್ಟವಾಗಿ ಹೊಡಿತಾರ. ಅನಂತರ ಸಿದ್ಧರನ್ನ ಗ್ರಾಮದ ಹೊರಗೆ ಕಳಿಸ್ತಾರ. ಸಿದ್ಧಯತಿಗಳು ಒಂದು ಗೂಡೊಳಗೆ ಹೋಗಿ ಮಲ್ಕೋತಾರ, ಒಂದು ಗುಡಿಯೊಳಗೆ ಹೋಗಿ ಮಲ್ಕೋತಾರ. ಈ ವಾರ್ತೆಯನ್ನ ಪುರಾಣಿಕ ಕೇಳಿ ಅವನು ಗುರುಗಳನ್ನ ಶೋಧಿಸುತ್ತಾ ಸಿದ್ಧರು ಮಲಗಿಕೊಂಡಿರುವ ಗುಡಿಗೆ ಬರ್ತಾನ. ನೋವಿನಿಂದಲೂ ಶ್ರಮದಿಂದಲೂ ಬಿದ್ದಿರುವ ಸದ್ಗುರುನಾಥರನ್ನ ಕಂಡ ಮರಳಿ ಗ್ರಾಮಕ್ಕೆ ಬರಬೇಕು ಅಂಥೇಳಿ ಪ್ರಾರ್ಥಿಸ್ತಾನ. ಅದಕ್ಕೆ ಸಿದ್ಧಾರೂಢ ಅಜ್ಜರು ಒಪ್ಕೊಳ್ಳಂಗಿಲ್ಲ.
ಆತ ಗ್ರಾಮದೊಳಗಿಂದ ಮಹಾತ್ಮರಿಗೋಸ್ಕರ ನೈವೇದ್ಯವನ್ನು ತರಿಸ್ಕೊಡ್ತಾನ. ಅದನ್ನು ಅರ್ಪಿಸಿ ಬಹು ಕನಿಕರದಿಂದ, ಹೇ ಸಿದ್ಧ ಗುರುಗಳೇ, ನಿಮ್ಮನ್ನ ನೋಡಿ ನನ್ನ ಕಣ್ಣೊಳಗಿಂದ ನೀರು ಸುರಿಯುತ್ತಿದೆ. ದುರ್ಧರವಾದ ಪ್ರಾರಬ್ಧ ನಿಮ್ಮನ್ನ ಕಾಡುವುದು ನಮ್ಮಿಂದ ನೋಡಕ್ಕಾಗುವುದಿಲ್ಲ. ಇದನ್ನು ಕೇಳಿ ಸದ್ಗುರು ರಾಯರು ಹಿಂದಿನ ವೃತ್ತಾಂತವನ್ನು ನೆನಪು ಮಾಡಿ ಅದರ ಮುಂದೆ ಇದೇನೇನೂ ಅಲ್ಲ, ಅದೇನಂದ್ರ ಬಳ್ಳಾರಿಯೊಳಗ ರಸ್ತೆ ಮೇಲಿಂದ ಒಮ್ಮೆ ಸಿದ್ಧರು ಹೋಗುತ್ತಿರುವಾಗ ಅವರು ಒಬ್ಬರು ಮನೆ ಮುಂದೆ ನಿಂತಿದ್ರು. ಆಗ ದ್ವಾರಪಾಲಕ ಬಂದು, ಬಾಬಾಜಿ ನೀನು ಯಾರಿದ್ದಿ ಅಂತೇಳಿ ಕೇಳಿ ಕೇಳಿ ಕೇಳಿದ್ದಕ್ಕೆ ಮಹಾತ್ಮರು ಉತ್ತರ ಕೊಟ್ಟಿರಲಿಲ್ಲ. ಆಗ ಆತ ಭಾಳ ಸಿಟ್ಟಿನಿಂದ, ಮೊನ್ನೆ ಸಾಹುಕಾರನ ಮನೆಗೆ ಕಣ್ಣ ಹಾಕಿದ್ರಿ, ಈಗ ಪುನಃ ಕಳುವು ಮಾಡ್ಲಿಕ್ಕೆ ಬಂದಿರಿ, ನನಗೆ ಗೊತ್ತಾಗೈತಿ ಅಂಥೇಳಿ ನುಡಿದು ಸಿದ್ಧಾರೂಢ ಅಜ್ಜರನ್ನ ಹಿಡಿದು ನೂಕಿರ್ತಾನೆ. ಆಗ ಸಿದ್ಧರು ಪಾವಟನಿಗೆಯ ಕಲ್ಲ ಮೇಲೆ ರಪ್ಪನೆ ಬಿದ್ದು ಮೊಣಕಾಲಿಗೆ ಗಾಯ ಆಗಿ ರಕ್ತ ಬಂದಿರ್ತೈತಿ. ಈಗ ಸದ್ಗುರುಗಳು ಆ ಸಂಗತಿಯನ್ನು ನೆನಪು ಮಾಡಿ ಗಾಯದ ಮೇಲೆ ಕೈ ಸವರುತ್ತಾ, ನನಗೆ ಕಿಂಚಿತ್ತಾದರೂ ದುಃಖ ಇಲ್ಲ, ನಿಸ್ಸಂಗವಾಗಿರುವಾಗ ಪ್ರಾಪ್ತವಾಗುವ ಸುಖವು ಜನಸಂಘದಲ್ಲಿ ಸಿಗಲಾರದು ಎಂದು ಪುರಾಣಿಕನಿಗೆ ಸಮಾಧಾನ ಮಾಡ್ತಾರ. ಪುರಾಣಿಕ ರಾತ್ರಿ ಆ ಗುಡಿಯೊಳಗ ಸಿದ್ಧರ ಜೊತೆನ ಕಳಿತಾನ. ಮರುದಿನ ಮುಂಜಾನೆ ಸಿದ್ಧಾರೂಢರು ಅಲ್ಲಿಂದ ಹೊರಡುವಾಗ ಪುರಾಣಿಕನು ಸಿದ್ಧರನ್ನ ಬಹು ಪ್ರೇಮದಿಂದ ನಮಸ್ಕರಿಸಿ ತನ್ನ ಗೃಹಕ್ಕೆ ತೆರಳ್ತಾನ. ಮುಂದಿನ ಅಧ್ಯಾಯದಾಗ ಬಹಳ ಸುರಸವಾದ ಕಥೆ ಐತಿ. ಅದನ್ನು ನಮ್ಮ ಜನ ಆದರದಿಂದ ಶ್ರವಣ ಮಾಡಬೇಕು. ಭಾವಿಕ ಜನರು ಪ್ರೇಮದಿಂದ ಈ ಚರಿತ್ರೆಯನ್ನು ಕೇಳುವುದರಿಂದ ಮೋಕ್ಷಕ್ಕೆ ಇದು ಸಾಧನ ಆಕ್ಕೇತಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಹನ್ನೊಂದನೆಯ ಅಧ್ಯಾಯವನ್ನು ಶಿವದಾಸ ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಸಮರ್ಪಿಸಿರುವನು. ಮುಂದಿನ ಭಾಗದೊಳಗೆ ಹನ್ನೆರಡನೇ ಅಧ್ಯಾಯವನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರಗಳು.